ಇದೀಗ ಎಲ್ಲ ಕಡೆ ರೂಢಿಗೆ ಬರ್ತಿದೆ. 12-13 ವರ್ಷ ಅಂದ್ರೆ ನಿಮ್ಗೆ ಬಾಯ್ ಫ್ರೆಂಡ್, ಗರ್ಲ್ ಫ್ರೆಂಡ್ ಇರಲೇಬೇಕು. ಆದರೆ ಆ ಭಾವನೆಗಳು, ಅದರಲ್ಲೂ ದೇಹಾಧಾರಿತವಾದದ್ದು. ನೋಡಿ, ಆ ವಯಸ್ಸಿನ ಮಕ್ಕಳಿಗೆ ಆ ಭಾವನೆಗಳನ್ನ ಪ್ರಬುದ್ಧವಾಗಿ ನಿಭಾಯಿಸೋಕ್ಕಾಗೋಲ್ಲ. ಅವರಿಂದ ಅದನ್ನ ನಿರೀಕ್ಷೆ ಮಾಡೋದು ಸರಿಯಲ್ಲ. ನೋಡಿ, ಈಗ 13 ವರ್ಷದ ಹುಡುಗನಿಗೆ ಒಂದು ಹುಡುಗಿ ಅವನ ಹತ್ರ ಬಂದಾಗ ದೇಹ ಪ್ರತಿಕ್ರಿಯಿಸುತ್ತೆ, ಅವಳು ತನ್ನವಳು ಅನ್ಸತ್ತೆ. ಹೀಗೆ ಹೇಳೋದು ಕಥೆಗಳಲ್ಲಿ, ಸಿನಿಮಾಗಳಲ್ಲಿ ಎಲ್ಲ ಕಡೆ ಹೀಗೆ ಹೇಳೋದು, ಅವಳು ನನ್ನವಳು. ಈಗ ಯಾವುದೋ ಕಾರಣಕ್ಕೆ ಅವನಿಂದ ಅದನ್ನ ಕಸಿದುಕೊಂಡ್ರೆ ತನ್ನದೇ ಆದ ರೀತಿಲಿ ಕೋಪ ತೋರಿಸ್ತಾನೆ. ಅಲ್ಲದೆ ಎಲ್ಲಕ್ಕಿಂತ ಹೆಚ್ಚಾಗಿ ಮಕ್ಕಳು ತಂದೆ ತಾಯಿಯ ಗಮನ ಸಿಗದೆ ಬೆಳೀತಾ ಇದ್ದಾರೆ. ಇಂಟರ್ನೆಟ್ನ ಬಿಟ್ಟು ಬೇರೆ ಯಾರ ಹತ್ರನೂ ಮಗುವಿಗೆ ಸಮಯ ಇಲ್ಲವಾಗಿದೆ. ಅಲ್ಲೇನಿರುತ್ತೆ? ತಿಳ್ಕೊಳ್ಳೋವಂಥದ್ದೇನೋ ಇರಬಹುದು, ಹಾನಿ ಮಾಡುವಂಥದ್ದೇನೋ ಇರಬಹುದು. ಆದರೆ ಮುಖ್ಯವಾದ ಸಂಗತಿ ಅಂದ್ರೆ ನಿಮ್ಮ ಬಗ್ಗೆ ಸ್ವಲ್ಪನೂ ಕಾಳಜಿ ಇಲ್ಲದವರಿಂದ ಅದು ಬಂದಿರುತ್ತೆ. ಇದು ಬದಲಾಗಬೇಕು. ತಂತ್ರಜ್ಞಾನ ಇರೋದು ಮಾನವನ ಒಳಿತಿಗೆ, ನಾವು ಅದರ ದಾಸರಾಗೋಕ್ಕಲ್ಲ.